channapatna ಕ್ಕೆ ಈ ಸಾರಿ ಯಾರು ಅಭ್ಯರ್ಥಿ ಆಗ್ಬೇಕು?
channapatna ಈ ಸತಿ ಸಿ ಪಿ ಯೋಗೇಶ್ವರ ಆದ್ರೂ ಒಳ್ಳೇದು. ಎರಡು ಸತಿ ಅವ್ರಿಗೆ ಸಾಮಾನ್ಯವಾಗಿ ಸೋಲ್ಸಿದೀವಿ. ಅವ್ರಿಗೆ ಇವಾಗ ಪಾಪ ತಾಲ್ಲೂಕು ಜನ ಅಭಿವೃದ್ಧಿ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವು ಹೇಳ್ತಾ ಇದೀವಿ.
ಸಿ ಪಿ ಯೋಗೇಶ್ವರ್ ಆದ್ರೆ ಒಳ್ಳೇದಾ, ನಿಖಿಲ್ ಕುಮಾರಸ್ವಾಮಿ ಆದ್ರೆ ಒಳ್ಳೇದಾ?
ಈಗ ಮ- ಈಗೆಲ್ಲ ಸಪೋರ್ಟ್ ಮಾಡೋರು ನಿಖಿಲ್ ಕುಮಾರಸ್ವಾಮಿ ಬಂದ್ರೆ ಏನೋ ಸ್ವಲ್ಪ ಹಿಂದೆ ಹೊಡಿತದೆ. ಈಗ ಮ- ಈಗೆಲ್ಲ ಸಪೋರ್ಟ್ ಮಾಡೋರಲ್ಲ, ಬಿಜೆಪಿ ಅವರು ಸಪೋರ್ಟ್ ಮಾಡಿ ಈಗ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಗೆದ್ರಲ್ಲ. ಈಗ ಇಬ್ರು ಮಿಂಗಲ್ ಅಂದ್ಮ್ಯಾಗ ನಾವು ಯೋಗೇಶ್ ಅವ್ರು ಗೆಲ್ಸೋದು ಒಳ್ಳೇದಲ್ವಾ?
ಈಗ ಯೋಗೇಶ್ವರ್ ಅವರಿಗೆ ಟಿಕೆಟ್ ಸಿಗಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಅನಸೂಯ ಅವರಿಗೆ, ಇವರಿಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಕೊಡ್ತೀನಿ ಅಂತಿದ್ದಾರೆ.
ಅಪ್ಪ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಆಗವನೆ, ಚಿಕ್ಕಪ್ಪ ಎಮ್ ಎಲ್ ಎ ಆಗವನೆ, ಅವ್ರಿಗೆ ಒಂದು ಮಿತಿ ಇರಬೇಕು. ಕಾಂಗ್ರೆಸ್ ಆಗಲಿ ದಳನೇ ಆಗಲಿ ಸ್ಥಳೀಕರು ಬಿಟ್ಕೊಟ್ಬಿಟ್ಟ.
ನಮಸ್ಕಾರ ಸರ್, ಏನ್ ನಿಮ್ಮ ಹೆಸರು?
ಆಲೂರಿಯ.
ಏನ್ ಏನೀಗ ಎಲೆಕ್ಷನ್ ಬರ್ತಿದೆ ಅಲ್ವಾ, ಬೈ ಎಲೆಕ್ಷನ್, ಯಾರು ಅಭ್ಯರ್ಥಿ ಆಗ್ಬೇಕು ನಿಮ್ಮ ಕ್ಷೇತ್ರಕ್ಕೆ?
ಸದ್ಯಕ್ಕೆ ಇಲ್ಲಿ ಯೋಗೇಶ ಕೆಲಸ ಮಾಡಿಸಿದ್ದಾನೆ, ಅವ್ರು ಬಂದರೂ ಒಳ್ಳೇದೇನೆ. ಕುಮಾರಸ್ವಾಮಿ ಇವರು ಇವ್ರು ಯಾರೋ ಇವ್ರು ಬೇರೆ ಬರ್ತಾ ಇದ್ದಾರೆ, ಡಿ ಕೆ ಅವರು. ಅವರು ನಮ್ಮ ಇದಕ್ಕೇನು ಬಂದಿರಲಿಲ್ಲ, ಅವಾಗಿಂದ ಈಗೇನೋ ಬಂದಿದ್ದಾರೆ. ಒಂದು ಒಳ್ಳೇದು ಮಾಡ್ತೀನಿ ಅಂದ್ರೆ ನಮಗೇನೂ ಇದಿಲ್ಲ. ಯಾರು ಬಂದರೂ ಸಂತೋಷ, ಇವರಾರ ಬರಲಿ ಅವರಾರ ಬರಲಿ, ಬಂದರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಸಾಕು ಅಷ್ಟೇ.
ಈಗ ಮೈತ್ರಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಕೇಳಿ ಬರ್ತಿದೆ, ಅನಸೂಯ ಅವ್ರ ಹೆಸರು ಕೇಳಿ ಬರ್ತಿದೆ. ಸೊ ಇವರಿಬ್ಬರನ್ನ ಬಿಟ್ಟು ಕುಮಾರಸ್ವಾಮಿ ಅವರು ಸಿ ಪಿ ಯೋಗೇಶ್ವರ್ಗೆ ಮಣೆ ಹಾಕ್ತಾರ ಅಂತ ಟಿಕೆಟ್ ಕೊಡೋದಕ್ಕೆ?
ಅವರು ಅವರೆಲ್ಲ ಒಗ್ಗಟ್ಟಾಗವ್ರೆ. ಅವ್ರದ್ದು ಏನು ಅಂತ ಇವ್ರು ರಾಜಕೀಯದವ್ರು ನಾವು ಹೇಳೋಕ್ಕಾಗಲ್ಲ. ಇವತ್ತು ಅವ್ರಿಗೆ ಇವ್ರು ಬೈತಾ ಇರ್ತಾರೆ, ಇವ್ರಿಗೆ ಅವ್ರು ಬೈತಾ ಇರ್ತಾರೆ, ಇವರು ಇವ್ರು ಆಗ್ದವ್ರಂಗೆ ಇದ್ರು. ಇವತ್ತೆಲ್ಲ ಜೊತೇಲಿ ಕೈ ಮೇಲೆ ಕೈ ಹಾಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತಾ ಇದ್ದಾರೆ. ಈ ರಾಜಕೀಯದವ್ರು ಸಹ ಹೋಗಿ ನಾವು ಮಾತಾಡೋಕೆ ಹೋದರೆ ಈಗ ಅಲ್ಲೇ ಬೆಳಗ್ಗೆ ಅವ್ರ ಜೊತೇಲಿ ಇರ್ತಾರೆ. ನಾವು ಅವ್ರ ಬಗ್ಗೆ ಇವ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಯಾಕೆಂದ್ರೆ ಈಗ ಯಾಕೆಂದ್ರೆ ಅವನು ಈ ಕೆಟ್ಟದಾಗ ಅವ್ರಿಗೆ ಮಾತಾಡಿ, ಇವ್ರು ಕೆಟ್ಟದಾಗ ಇವ್ರಿಗೂ ಮಾತಾಡಿದ್ರು. ಇವತ್ತು ಅವ್ರವರೇ ಚೆನ್ನಾಗಿದ್ದಾರೆ, ಯಾರು ತುಂಬ ಚೆನ್ನಾಗಿದ್ದಾರೆ. ಅದರಿಂದ ಈಗ ನಾವು ಯಾರ ಬಗ್ಗೆ ಮಾತಾಡೋಕೆ ಹೋದ್ರೂ ನಮ್ಮದೇ ತಪ್ಪಾಯ್ತದೆ. ಯಾಕೆ ಹೇಳಿ? ಇವ್ರು ಕಂಡ್ರೆ ಅವ್ರಿಗಾಯ್ತಾ ಇರಲ್ಲ, ಅವ್ರ ಕಂಡ್ರೆ ಇವ್ರಿಗಾಯ್ತಿಲ್ಲ. ಭಾಳ ವಿರೋಧವಾಗಿ ಮಾತಾಡೋದು ಕೆಟ್ಟ ಕೆಟ್ಟದಾಗೆ. ಇವತ್ತೆಲ್ಲ ಚೆನ್ನಾಗೇ ಇದ್ದಾರೆ. ಅಂದರೆ ನಾವು ಮಧ್ಯಂತರ ಜನ ಹೋಗ್ಬಿಟ್ಟು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋಕೆ ಹೋಗಿ ಬಲಿಪಶು ಹೋಗೋದು ನಾವೇನೆ. ಯಾಕೆಂದರೆ ಇವರೆಲ್ಲ ಚೆನ್ನಾಗೇ ಇರ್ತಾರಲ್ಲ, ನಾವೇನು ಮಾತಾಡೋಕ್ಕಾಯ್ತದೆ? ಈಗ ನಾವು ಯಾರ ಬಗ್ಗೆ ಮಾತಾಡ್ಬೇಕಾದ್ರೂ ನಾವು ಭಾಳ ಯೋಚನೆ ಮಾಡಬೇಕು. ಯಾಕೆಂದರೆ ನಾವು ಆಟ ಆಟೋ ಓಡಿಸ್ಕೊಂಡು ಜೀವನ ಮಾಡೋ ಜನಗಳು, ನಮಗೊಂದು ಕೆಟ್ಟದ್ದು ಇದಾಗೋದು ಬೇಡ ಅನ್ನೋದಕ್ಕೆ ಏನು ಮಾಡಬೇಕು ಅಂದರೆ, ನೀವು ಯಾರು ಬಂದ್ರಪ್ಪ ಚೆನ್ನಾಗಿರಪ್ಪ. ಈ ರಾಜಕೀಯದ ವಿಷಯದಲ್ಲಿ ನಾವು ಭಾಳ ಹುಷಾರಾಗಿರ್ಬೇಕು. ಯಾಕೆಂದ್ರೆ ಈಗ ಆ ಫಾಲೋವರ್ಸ್ಗಳು ಇದ್ದೇ ಇರ್ತಾರಲ್ಲ, ಈ ಬಡಿ ಮಗ ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ದ, ನನ್ನ ಮಗನೆಲ್ಲ ಅಡ್ಡ ಹಾಕಿ ಅಂತಾರೆ. ಈ ದೌರ್ಜನ್ಯ ಎಲ್ಲ ನಡೆದ್ಬಿಟ್ಟು ಆಗಲೇ ನಾವು ನೀವು ಮಾತಾಡ್ತೀವಲ್ವ, ಈ ದೌರ್ಜನ್ಯದಿಂದ ಆಗಲೇ ಏಟು ತಿನ್ಬಿಟ್ಟಿದ್ದೀವಿ. ಎಂತೆಂಥ ದೌರ್ಜನ್ಯ ನಡೀತದೆ. ಈಗ ನಾವು ಈ ಪಕ್ಷದ ಬಗ್ಗೆ ಮಾತಾಡೋ ಆ ಪಕ್ಷದವ್ನು ಆಗಲೇ ರೆಡಿಯಾಗಿ ನಿಂತಿರ್ತಾನಲ್ಲಿ. ಈಗ ಬಂದಾಗ ಲೈನಲ್ಲಿ ಬಂದಾಗ ಅದಕ್ಕೆ ನಾವು ಏನೇ ಮಾತಾಡಬೇಕಾದ್ರೂ ಭಾಳ ಕಷ್ಟ ಅದೇ ಅಣ್ಣ. ಯಾಕೆಂದರೆ ನಾವು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಜೀವನ ಮಾಡೋಕ್ಕೆ ಅಂತ ಬಂದಿರ್ತೀವಿ. ಇವರೆಲ್ಲ ಅಲ್ಲಿ ಇಲ್ಲಿ ತಲೆ ಹೊಡ್ಕೊಂಡು ಅವ್ರ ಇವ್ರ ಜೊತೆ ಎಂಜಲ್ ತಿನ್ಕೊಂಡು ಜೀವನ ಮಾಡಿರ್ತಾರೆ. ಅವರೆಲ್ಲ ಏನು ಮಾಡ್ತಾರೆ ಹೇಳಿ? ನಮ್ಮಂಥ ಬಡಪಾಯಿ ಮೇಗಳೇ ಏಟು, ಅವ್ರು ಏನಂತೂ ಸಿಗಾಕೊಳ್ಳಲ್ಲ.
ಏನಪ್ಪ ಅನ್ನೋರು ಕೈ ಕೆಳಗಡೆ ಇರೋರು ಈ ಕೆಲಸಗಳು ಮಾಡ್ತಾರೆ. ಆದ್ರೆ ನಾವೇನು ಮಾಡಬೇಕು, ನಮ್ಗೆ ಅವತ್ತು ದೇವ್ರು ಏನು ಜ್ಞಾನ ಕೊಡ್ತಾನೋ, ಅವತ್ತು ನಮ್ಗೆ ಏನು ಮನಸ್ಸು ಬರ್ತದೋ ಅವ್ರಿಗೊಂದು ಓಟ್ ಹಾಕಬೇಕು, ನಮ್ಮ ಪರ್ಣ ಜೀವನ.
ಏನು ಏನು ನಿಮ್ಮ ಹೆಸರು?
ಚೆನ್ನಪ್ಪ. ಹೌದು.
channapatna ಕ್ಕೆ ಈ ಸಾರಿ ಯಾರು ಅಭ್ಯರ್ಥಿ ಆಗ್ಬೇಕು?
channapatna ಕ್ಕೆ ಈ ಸತಿ ಸಿ ಪಿ ಯೋಗೇಶ್ವರ ಆದರೂ ಒಳ್ಳೆಯದು. ಎರಡು ಸತಿ ಅವ್ರಿಗೆ ಸಾಮಾನ್ಯವಾಗಿ ಸೋಲಿಸಿದ್ದೀವಿ. ಅವ್ರಿಗೆ ಇವಾಗ ಪಾಪ ತಾಲ್ಲೂಕು ಜನ ಅಭಿವೃದ್ಧಿ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ.
ಈಗ ಅವ್ರಿಗೆ ಟಿಕೆಟ್ ಸಿಗಲ್ಲ ಅಂತಿದ್ದಾರೆ.
ಟಿಕೆಟ್ ಸಿಕ್ಕಲ್ಲ ಅಂದರೆ ಏನು ಮಾಡೋಕ್ಕಲ್ಲ, ಅವ್ರ ಕಡೆ ಕುಮಾರಸ್ವಾಮಿ ಅವರು ಇದ್ದಾರಲ್ಲ, ಅವ್ರಿಗೆ ಮಾಡಬೇಕು.
ಈಗ ಆ, ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೆ, ಅನಸೂಯ ಅವ್ರ ಹೆಸರು ಕೇಳಿ ಬರ್ತಿದೆ. ನ- ಏನು ಇವರ ಸಹೋದರಿ, ಕುಮಾರಸ್ವಾಮಿ ಅವ್ರ ಸಹೋದರಿ.
ಈ ನಾವು ಈ ನಿಖಿಲ್ ಕುಮಾರಸ್ವಾಮಿ ಅವ್ರು ನೋಡಿಕೊಂಡು ಓಟ್ ಹಾಕಿಲ್ಲ, ಅವ್ರ ತಂದೆ ನೋಡ್ಕೊಂಡು ಓಟ್ ಹಾಕಿದ್ದೀವಿ. ನಮ್ಮ ತಾಲೂಕಿಗೆ ಅವರು ಮಾಜಿ ಮುಖ್ಯಮಂತ್ರಿಯಾಗಿ ಅಭಿನಂದನೆ, ಪಾಪ ಚೆನ್ನಾಗಿ ಕೆಲಸಗಳೆಲ್ಲ ಮಾಡಿಕೊಟ್ಟಿದ್ರು. ಅವ್ರನ್ನ ಸೋಲಿಸ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಈ ಸತಿ ಗೆಲ್ಸ್ಕೊಳ್ತಿದ್ವಿ. ಈ ಸತಿ ಯೋಗೇಶ್ವರಿಗೆ channapatna ತಾಲೂಕಲ್ಲಿ ಸೀಟ್ ಆದ್ರೇ ಭಾಳ ಉತ್ತಮ.
ಅಕಸ್ಮಾತ್ ಆಗಿ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಸಿಗದೆ ಬಂಡಾಯ ಅಭ್ಯರ್ಥಿಯಾಗಿ ನಿಂತ್ಕೊಂಡ್ರೆ ಅಥವಾ ಕಾಂಗ್ರೆಸ್ ಕಾಂಗ್ರೆಸ್ಗೆ ಹೋಗ್ಬಿಟ್ರೆ ಸಪೋರ್ಟ್ ಮಾಡ್ತೀರಾ?
ಕಾಂಗ್ರೆಸ್ಗೆ ಹೋದರೆ ನಾವು ಪಾಪ ಈ ಸತಿ ಅವ್ರಿಗೆ ಈ ಸತಿನೂ ನಾವು ಡಿ ಕೆ ಶಿವಕುಮಾರ್ ಅವರು channapatna ತಾಲೂಕಲ್ಲಿ ಆಗಮಿಸಿ ಅವರು ಎರಡು ಸಾವಿರ ಲೇಡೀಸ್ಗೆಲ್ಲ ಹಾಕಿ ಅಭಿವೃದ್ಧಿ ಮಾಡಿರೋದ್ರಿಂದ ನಾವು ಅವ್ರ ಋಣನ ಈ ಸತಿ ಓಟ್ ಹಾಕಿ ನಮ್ಮ ಫ್ಯಾಮಿಲಿನ ಓಟ್ ಹಾಕಿ ಅವ್ರನ್ನ ವಿನ್ ಮಾಡಿದ್ದೀವಿ. ಈ ಸತಿ ಸಿ ಪಿ ಯೋಗೇಶ್ವರು ಕಾಂಗ್ರೆಸ್ ಬಂದ್ರೇ ಉತ್ತಮ ಅನ್ನಿಸ್ತದೆ. ಅವ್ರಿಗೆ ಕಾಂಗ್ರೆಸ್ ಬಂದರೂ ನಾವು ಓಟ್ ಹಾಕ್ತೀವಿ.
ಬಂಡಾಯಗಾರನಲ್ಲಿ
ಬಿಜೆ
ಇಂಡಿಪೆಂಡೆಂಟಾಗಿ ನಿಂತ್ರೂ ಯೋಗೇಶ್ವರ್ಗೆ ಓಟ್ ಹಾಕ್ತೀವಿ. ಕಾಂಗ್ರೆಸ್ ಅಭಿವೃದ್ಧಿಯಾಗಿ ನಿಂತ್ರೇ ಭಾಳ ಒಳ್ಳೆಯದು ಅನ್ನಿಸ್ತದೆ. ಕಾಂಗ್ರೆಸ್ ಜನತಾದಳ ಆಚೆ ಬಿಟ್ಟು ಬಂದ್ರೇ ಇವ್ರಿಗೆ ಅಭಿವೃದ್ಧಿ ಮಾಡಬೇಕಾದ್ರೆ
ಪಕ್ಷಾತೀತವಾಗಿ ಹೊರಗಡೆ ಬಂದರೆ ಅವರು ಗೆಲ್ತಾರೆ.
ಬಂದರೆ.
ಏನೇನು
ಪಕ್ಷಾತೀತವಾಗಿ ಪಕ್ಷೇತರವಾಗಿ ಅಭ್ಯರ್ಥಿಯಾಗಿ ಮೊದಲೊಂದು ಸಾರಿ ಗೆದ್ದರು ಟಿ ವಿ ಗುರ್ತ ಮೇಲೆ. ಈ ಸರ್ವೆ ಇಡೀ channapatna ತಾಲೂಕಲ್ಲಿ, ಇಡೀ ಕರ್ನಾಟಕ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡದಿರೋಂಥ ಅಭಿವೃದ್ಧಿನ ಅವರು ಬರೀ ಹತ್ತು ವರ್ಷದಲ್ಲಿ ಮಾಡಿ ತೋರಿಸಿದ್ರು ಅವರು.
ಕುಮಾರಸ್ವಾಮಿ ಅವರು ಇದ್ರಲ್ಲ ಇಲ್ಲಿ ಎಮ್ ಎಲ್ ಎ ಮತ್ತೆ ಮಾಡಿಲ್ವಾ?
ನಾವು ಎರಡು ಸರಿ ಓಟು ಅವ್ರಿಗೆ ನಮಗೇನೋ ಅವರು ಅದು ಅನುಕೂಲ ಮಾಡಲಿಲ್ಲ ಅಂತ ಹೇಳಿಲ್ಲ, ಅವರು ಅನುಕೂಲ ಮಾಡೋದು ಒಂದು ಒಂದು ಸರಿ ಎಂ ಪಿ ಮಾಡ್ದೋ, ಎರಡು ಸರಿ ಎಮ್ ಎಲ್ ಎ ಮಾಡ್ದೋ. ಆದರೆ ಈ ಸರಿ ಮೈತ್ರಿ ಸರ್ಕಾರದಲ್ಲಿ ಮೈತ್ರಿ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿನ ಯೋಗೇಶ್ವರ್ ಮಾಡ್ತೀವಿ ಅಂತ ಹೇಳಿದ್ರು ಮಾತು ಮಾತ್ರ. ನಾವು ಮೈತ್ರಿ ಅಭ್ಯರ್ಥಿ ಯೋಗೇಶ್ವರ್ ಮಾಡಿದ್ರೆ ಇದ್ದದ್ದು ಅನುಕೂಲ. ಎರಡು ಕಡೆಯಿಂದ ಯಾವುದೇ ಅವಲಂಬನೆ, ಯಾವುದೇ ಆಸೆ ಆಮಾಸೆ ಇಲ್ಲದೆ ನೀನು ಗೆದ್ದುಬಿಡ್ತಾನೆ. ಬಟ್ ಇವ್ರು ಏನಾರ ಕೊಟ್ಟಿಲ್ಲ ಅಂದರೆ ಈ ಸಿ ಪಿ ಯೋಗೇಶ್ವರ್ ಅವರು ಖಚಿತವಾಗಿ ಬಂಡಾಯವಾಗಿ ಪಕ್ಷೇತರವಾಗಿ ನಿಲ್ತದೆ, ನಿಂತ್ಕೊಂಡ್ರು ಗೆಲ್ತಾರೆ, ನೂರಕ್ಕೆ ನೂರು ಸತ್ಯ.
ಅಕಸ್ಮಾತ್ ಆಗಿ ಟಿಕೆಟ್ ಸಿಗದೆ ಅವರು ಕಾಂಗ್ರೆಸ್ಗೆ ಹೋದ್ರೆ ಸಪೋರ್ಟ್ ಮಾಡ್ತೀರಾ?
ಕಾಂಗ್ರೆಸ್ಗೆ ಹೋದರೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ನಾವು. ಅವ್ರು ಯಾವ ಅವ್ರು ಯಾವ ಪಕ್ಷಕ್ಕಾರ ಹೋಗಲಿ, ಪಕ್ಷೇತರ ಹೋಗಿ ಪಕ್ಷೇತರಕ್ಕೆ ನಿಂತ್ಕೊಂಡ್ರು ನಾವು ಓಟ್ ಹಾಕ್ತೀವಿ ಅಂದಮೇಲೆ ಕಾಂಗ್ರೆಸ್ಗೆ ಹೋದ್ರು ಹೋಗಿ ಓಟ್ ಹಾಕಲ್ಲ ಅಂತ ಹೇಳ್ತಾ ಇಲ್ಲ ನಾವು. ಅವರೆಲ್ಲಾರ ಹೋಗಲಿ, ಯಾಕೆಂದರೆ ಅಭಿವೃದ್ಧಿ ಮಾಡಿರುವಂಥ ಮನುಷ್ಯ ಎರಡು ಸರಿ ಸೋತಿದ್ದಾನೆ, ಮೂರನೇ ಸರಿ ಗೆಲ್ಲಿಸ್ಬೇಕು ಅನ್ನೋದು ಜನ ಇಡೀ ತಾಲೂಕಿನಲ್ಲೇ ಇರುವಂಥ ದೊಡ್ಡ ಅಲೆ.
ಸರ್ ನಿಮ್ಮ ಹೆಸರು?
ಹನುಮಂತರಾಜು ಅಂತ.
ಸರ್, ಈಗ ಬೈ ಎಲೆಕ್ಷನ್ ಬರ್ತಾ ಇದೆ ನಿಮ್ಮ ಕ್ಷೇತ್ರಕ್ಕೆ, ಮೈತ್ರಿಯಿಂದ ಯಾರು ಅಭ್ಯರ್ಥಿ ಆಗ್ಬೇಕು?
ಗುರುಗಳ, ನಮಗೆ ಈ ಸರ್ಕಾರದಿಂದ ಯಾವುದೇ ಕೆಲಸ ಕಾರ್ಯಗಳು ಒಂದೂ ಆಗ್ತಾಯಿಲ್ಲ. ನಮಗೆ ಗುರುತಿಸೋರು ಯಾರೂ ಇಲ್ಲ. ನಾವು ಓಟ್ ಹಾಕ್ತಾಯಿದ್ದೀವಿ, ಯಾರಿಗೋ ನಮ್ಮ ಮನ್ಸಿಗೆ ಬಂದವ್ರಿಗೆ ಹಾಕ್ಬೇಕಲ್ಲ ಅನ್ನೋ ಒಂದು ಇದಕ್ಕೆ ಹಾಕ್ತಾಯಿದ್ದೀವಿ. ಅಂದರೆ ನಮಗೆ ಒಂದು ಪಾಣಿ ಮಾಡಿಕೊಟ್ಟಿಲ್ಲ, ಒಂದು ಮನೇದು ಇದು ಮಾಡಿಕೊಟ್ಟಿಲ್ಲ. ಒಂದು ಡೆತ್ ಸರ್ಟಿಫಿಕೇಟ್ ತೊಗೊಬೇಕು ಅಂತ ಹೋದರೆ ತಾಲೂಕು ಆಫೀಸ್ಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ, ನಗರಸಭೆಗೆ ಹೋಗಿ, ಅಲ್ಲಿ ಲಾಯರ್ ಹತ್ರ ಹೋಗಿ, ಇವ್ರ ಹತ್ರ ಹೋಗಿ, ಅವ್ರ ಹತ್ರ ಹೋಗಿ ಅಂತ ಅಂದ್ಬಿಟ್ಟು ಸರ್ಕಾರದ ಕೆಲಸ ಒಂದು ನಡೀತಾ ಇಲ್ಲ. ಇವ್ರು ಯಾರೂ ಸರಿ ಇಲ್ಲ. ನಾವು ಅಷ್ಟೇ ಮಾತಾಡೋದು, ಜಾಸ್ತಿ ಮಾತಾಡಲ್ಲ.
ಏನ್ ಸರ್ ನಿಮ್ಮ ಹೆಸರು?
ವೆಂಕಟೇಶ್ ಅಂತ, ಆಟೋ ವೆಂಕಟೇಶ್.
ಓಕೆ, ಆಟೋ ವೆಂಕಟೇಶ್ ಅವರು ಇದ್ದಾರೆ. ಈಗ ಬೈ ಎಲೆಕ್ಷನ್ ಬರ್ತಿದೆ ನಿಮ್ಮ ಕ್ಷೇತ್ರಕ್ಕೆ, ಯಾರು ಅಭ್ಯರ್ಥಿ ಆಗ್ಬೇಕು ಮೈತ್ರಿಯಿಂದ?
ಮೈತ್ರಿಯಿಂದ ಯಾರು ಅಭ್ಯರ್ಥಿ ಆಗ್ಬೇಕು ಅಂದ್ರೆ ಅವ್ರು ಯಾರು ತೀರ್ಮಾನ ಮಾಡ್ಕೊಂಡು ಆಮೇಲೆ ಅಭ್ಯರ್ಥಿಗಳು ಇದು ಮಾಡ್ಕೋಬೇಕು. ಹಾಂ,
ಈಗ ಸಿ ಪಿ ಯೋಗೇಶ್ವರ್ ಅವರು ಕೂಡ ಫೈಟ್ ಮಾಡ್ತಿದ್ದಾರೆ, ನಾನೇ ಅಭ್ಯರ್ಥಿ ಆಗ್ಬೇಕು ಅಂತ ಹೇಳಿ. ಸಿ ಪಿ ಯೋಗೇಶ್ವರ್ ಆದ್ರೆ ಒಳ್ಳೇದಾ, ನಿಖಿಲ್ ಕುಮಾರಸ್ವಾಮಿ ಆದ್ರೆ ಒಳ್ಳೇದಾ?
ಈಗ ಮ- ಈಗೆಲ್ಲ ಸಪೋರ್ಟ್ ಮಾಡೋರು ನಿಖಿಲ್ ಕುಮಾರಸ್ವಾಮಿ ಬಂದರೆ ಏನೋ ಸ್ವಲ್ಪ ಹಿಂದೇಟ್ ಹೊಡಿತದೆ. ಆ, ಯೋಗೇಶ್ವರ್ ಅವರು ಆದರೆ ಗೆಲ್ಬೋದು.
ಯಾಕೆ ಹಿಂದೆ ಹೊಡಿತದೆ?
ಈಗ ಮ- ಈಗೆಲ್ಲ ಸಪೋರ್ಟ್ ಮಾಡೋರಲ್ಲ, ಬಿ ಜೆ ಪಿಯವರು ಸಪೋರ್ಟ್ ಮಾಡಿ ಈಗ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಗೆದ್ರಲ್ಲ.
ಸೊ ಅವ್ರದೇ ಅಲ್ವಾ ಪಕ್ಷ, ಎಲ್ಲ ಒಂದೇ ಅಲ್ವಾ ಅವರು?
ಈಗ ಇಬ್ರು ಮಿಂಗಲ್ ಅಂದ್ವಾಗ ನಾವು ಯೋಗೇಶ್ ಅವ್ರು ಗೆಲ್ಸೋದು ಒಳ್ಳೇದಲ್ವಾ?
ಮತ್ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನೂ ಗೆಲ್ಲಿಸ್ಬೋದಲ್ಲ?
ಗೆಲ್ಲಿಸ್ಬೋದು ಅಂದ್ರೆ ಜನ ನಮ್ಮ ಕಾರ್ಯಕರ್ತರುಗಳೆಲ್ಲ ಕೇಳಿ ಹೇಳಿ ವ್ಯವಸ್ಥೆ ಮಾಡ್ಬೇಕದ.
ಅಂದ್ರೆ ಸ್ವಲ್ಪ ನಿಖಿಲ್ ಸುಮಾರು ನಿಖಿಲ್ ಕುಮಾರಸ್ವಾಮಿಗಿಂತ ಸಿ ಪಿ ಯೋಗೇಶ್ವರ್ ಒಳ್ಳೆಯವರು ಅಂತ ಕೆಲಸ ಮಾಡಿದಾರ,
ಒಳ್ಳೆಯವರು ಮಾಡೋರೆ. ಹ್ಞೂ,
ಸೊ ಈ ಕಡೆ ಡಿ ಕೆ ಶಿವಕುಮಾರ್ ಏನೋ ಬಂದು ನಿಲ್ತಾರೆ ಅಂತ ಸುದ್ದಿ.
ಅದು ಅವರು ಅವರು ಇನ್ನೂ ಯಾರು ಅಂತ ಇದು ಮಾಡಿಲ್ವಲ್ಲ ಸರ್. ಯಾರೋ ಅವ್ರವ್ರು ಮಾತಾಡ್ಕೊಂಡು ಆಮೇಲೆ ಬಂದಾದ್ಮೇಲೆ ನಾವು ನಿಮ್ಗೆ ಹೇಳ್ಬೋದು ಇಂಥವ್ರು ಗೆಲ್ತಾರೆ ಬಿಡಿ ಸರ್ ಅಂತ. ನಾವು ನೋಡ್ತಾ ಇರ್ತೀವಿ, ನೀವು ಕೇಳೋದು ಸರಿ, ನೋಡ್ತಾ ಇರ್ತೀವಿ ಇಂಥವ್ರೇ ಗೆಲ್ತಾರೆ ಸರ್ ಅಂತ ಹೇಳ್ಬೋದಾಗ.
ಈಗ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಅಕಸ್ಮಾತ್ ಆಗಿ ಮೈತ್ರಿಯಿಂದ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಅವರು ಬಂಡಾಯ ಹೇಳುವಂತ ಸಾಧ್ಯತೆ ಇದೆ, ಇಲ್ಲಾಂದ್ರೆ ಕಾಂಗ್ರೆಸ್ಗೆ ಹೋಗುವಂತ ಸಾಧ್ಯತೆ ಇದೆ. ಅಲ್ಲಿ ಹೋದಾಗ್ಲೂ ಕೂಡ ಸಪೋರ್ಟ್ ಮಾಡ್ತಾರ ಅಂತ ಜನ.
ಹೇಳೋಕ್ಕಾಗೋದಿಲ್ಲ ಸರ್, ಜನಗಳದ್ದು ಅದು ಜನಗಳ ಮೇಲೆ ಅಭಿಪ್ರಾಯ ಇದೆ. ಯೋಗೇಶ್ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಕೊಟ್ಟರೆ ಒಳ್ಳೆಯದು. ಯೋಗೇಶ್ವರ್ ಅವರು ಇಲ್ಲಿ ಗೆಲ್ತಾರೆ ಅಂತ ನಮ್ಮ ಅಭಿಪ್ರಾಯ ಇದೆ.
ಏನ್ ಯಜಮಾನ್ರೆ ನಿಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಓಕೆ, ಈಗ ಬೈ ಎಲೆಕ್ಷನ್ ಬರ್ತಿದೆ, ಯಾರು ಅಭ್ಯರ್ಥಿ ಆದ್ರೆ ಒಳ್ಳೇದು ನಿಮ್ಮ ಕ್ಷೇತ್ರಕ್ಕೆ?
ಇಲ್ಲಿ ಯೋಗೇಶ್ ಆದರೂ ಒಳ್ಳೆಯದು. Yogesh already D C M ಅವರು ಡಿ ಕೆ ಗೆದ್ದಿರೋದ್ರಿಂದ, ಒಂದು ತಾಲೂಕಲ್ಲಿ ಅವರು ಇರೋದ್ರಿಂದ ಬೇರೆ ತಾಲೂಕು ಅವ್ರ ಅವಶ್ಯಕತೆ ಇಲ್ಲ. ಆಸೆ ಇರಬೇಕು ಮನುಷ್ಯನಿಗೆ, ಬೆಟ್ಟ ಎಲ್ಲ ನಮ್ಗೆ ಬೇಕು ಅನ್ನೋ ಆಸೆ ಇರಬಾರ್ದು. ಈಗ ಅಲ್ಲಿ ಆಲಿ ಗೆದ್ದ, ಆಲಿ ಅಲ್ಲಿ ಗೆದ್ದವ್ರೆ, ಆಗಲೇ ಮಿನಿಸ್ಟ್ರ್ ಹಾಕವ್ರೆ. ಇಲ್ಲಿ ಯೋಗೇಶ್ ಏನು ಇಲ್ಲ, ಸೋತವನೆ. ಇಲ್ಲಿ ಯೋಗೇಶ್ ಲಾಯಕು, ಯಾಕೆ ಅವನು ಸ್ಥಳೀಕ ಗೆದ್ದಿಲ್ಲ, ಸೋತವನೆ, ಅವನು ಲಾಯಕು. ಡಿ ಅಲ್ಲಿ ಡಿ ಕೆ ಗೆದ್ದವನೆ, ಆಗಲೇ ಮಿನಿಸ್ಟ್ರ್ ಆಗೋರೆ, ಅವಶ್ಯಕತೆ ಇಲ್ಲ ಅವ್ರಿಗೆ, ಅವಶ್ಯಕತೆ ಇಲ್ಲ. ಇಲ್ಲಿ ಏನಿದೆ ಯೋಗೇಶ್ ಲಾಯಕು.
ಈಗ ಯೋಗೇಶ್ವರ್ ಅವ್ರಿಗೆ ಈಗ ಯೋಗೇಶ್ವರ್ ಅವ್ರಿಗೆ ಟಿಕೆಟ್ ಸಿಗಲ್ಲ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಅನಸೂಯ ಅವ್ರಿಗೆ, ಇವರಿಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಕೊಡ್ತೀನಿ ಅಂತಿದ್ದಾರೆ.
ಲೆಕ್ಕಾಚಾರ ಅಪ್ಪ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಆಗವನೆ ಕುಮಾರಸ್ವಾಮಿ, ಚಿಕ್ಕಪ್ಪ ಎಮ್ ಎಲ್ ಎ ಆಗವನೆ. ಅವ್ರಿಗೆ ಒಂದು ಮಿತಿ ಇರಬೇಕು. ಯಾವ ಸ್ಥಳೀಕರವ್ರೆ, ಕಾಂಗ್ರೆಸ್ಸೇ ಆಗಲಿ ದಳನೇ ಆಗಲಿ, ಸ್ಥಳೀಕರು ಬಿಟ್ಕೊಟ್ಬಿಡ್ಬೇಕು. ನೀವು ನಾವು ಗೆದ್ದಿದ್ವಿ, ನೀವು ಗೆದ್ಕೊಳ್ಳಿ ಹೋಗಿ ಅನ್ಬೇಕು. ಯೋಗೇಶ್ ಆದರೆ ಒಳ್ಳೆಯದು.
ಈಗ ಅಕಸ್ಮಾತಾಗಿ ಟಿಕೆಟ್ ಸಿಗದೆ ಅವ್ರು ಕಾಂಗ್ರೆಸ್ಗೆ ಹೋದ್ರು ಅಥವಾ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು, ಸಪೋರ್ಟ್ ಮಾಡ್ತೀರಾ?
ಅದು ಅವ್ರ ಇಷ್ಟ.
ನೀವು ಸಪೋರ್ಟ್ ಮಾಡ್ತೀರಾ?
ಯಾರು? ನಾವು ಏನು ಮಾಡಿದ್ರು ಬಿ ಜೆ ಪಿಗೆ ಮಾಡೋದು. ಓಟಿಲ್ಲ ನಮ್ಮ ದುಡ್ಡು ಬಿ ಜೆ ಪಿಗೆ ಮಾಡೋದು. ಇಲ್ಲ ಅಲ್ಲಿದ್ದು ಅಲ್ಲೂ ರಾ channapatna ದವ್ರು ಮಸ್ತಾನಾಗವ್ರೆ, ನಾವು ಹೇಳ್ತೀವಿ ಬಿ ಜೆ ಪಿಗೆ ಹಾಕಿ, J D S B J ಪಿಗೆ ಹಾಕಿ, ಕಾಂಗ್ರೆಸ್ ಓಟ್ ಹಾಕಬೇಡಿ. ಯಾಕೆಂದರೆ ಅಲ್ಲಿ ಗೆದ್ದವನೆ, ಮಿನಿಸ್ಟರ್ ಆಗವನೆ, ಅವಶ್ಯಕತೆ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.